ಡೌಟ್.
ಏನ್?
ನೀ ನೋಡಿದ್ರೆ ಟೌರಸ್ ಲಾರಿ ಆಗಿ, ಅವ ನೋಡಿದ್ರೆ ಇಂಡಿಕಾ ಕಾರ್ ಆಗ್ಯಾನ. ಅಪ್ಪಿ ತಪ್ಪಿ ಮ್ಯಾಗ ಬಿದ್ದೆ ಅಂದ್ರೆ ಪರ್
ನಂಗ
ಹೊಳ್ಯಾಗ ಈಸಾಡು. ಏ ಮ್ಯಾಗ ಅವ್ನು ಯಾರ? ಏಯ್ ಕಮಿಟ್ರಿ, ಯಾರು ಇಷ್ಟಪಟ್ರಿ ಇದನ್ನ? ಏಯ್
ನೋಡಲ್ಲ, ನಮ್ಮ ಅವ್ವದಾಳ ಮತ್ ನಾ ಈಗ ಹೇಳ್ತೀನಿ.
ಅಣ್ಣ, ನೀ ಇಷ್ಟಪಡ್ತಿರ್ಸಿಯಾ?
ಯಾ.
ಇವ್ರ ಕಮಿಟ್ರಿ ತರ್ಸ್ಯಾರ ಅಣ್ಣ, ನಾನೇನ್ ತರ್ಸ್ಯಾನ?
ಇಲ್ಲಿ ಕೇಳ್ಕೊ.
ಸೊಮ್ಮಿರ.
ಜೊತೆಗೆ ಇರಬೇಕು, ನೆನಪಿಟ್ಕೋ. ಹೆಣ್ಣು ಬಾಜು ಗಂಡು.
ಅಲ್ಲ.
ಹೆಣ್ಮಕ್ಳ ಬಗ್ಗೆ ಜಾಸ್ತಿ ಮಾತಾಡಬೇಡ.
ಹಂಗನ ಬೇಡ, ಬರ್ತಾನವ ಸರಿ ಇಲ್ಲ.
ಬೇಡ, ಹೊಳಿಸಾಲ್ ಮಂದಿ ತಿಂಡಿಗೆ ಬಿದ್ರೆ ಬಗ್ಗೋದಿಲ್ಲ.
ನಾವು ಹೊಳಸಲ್ ಮಂದಿ ಜೊತೆನೆ ಜೀವನ ಮಾಡತ್ತೀವಲ್ಲ.
ಅವಿ ಹೊಳಿಸಾಲ್ ಊರಿಗೆ ನೀವು ಸೊಸೆಯಾಗಿ ಬಂದಿ ಇವತ್ತ, ನೆನಪಿರ್ಲಿ.
ನಾ ಒಪ್ಕೋತೀನಿ, ನಾ ಒಪ್ಕೋತೀನಲ್ಲ, ನನ್ ಸೊಸೆಯಾಗೆ ಬಂದೇನಿ, ನಾ ಒಪ್ಕೋತೀನಿ.
ಇವತ್ತು ಸೊಸೆ ಅನ್ನಿ.
ಹಾ.
ಏನು ಪುಣ್ಯ ಮಾಡಿರೋ ಅಣ್ಣ ನೀವು.
ಒಪ್ಕೋತೀರಿಲ್ರಿ ನನ್ನ ಈ ಊರ್ ಸೊಸಿ ಅಂತ?
ಫಸ್ಟ್ ಮುಂಜಾನೆ ಯಾರು ಕಾಕರ ಮನೆಗೆ, ನಮ್ಮ ಮನೆಗೆ ಅಲ್ಲ, ಮುಸ್ರಿ ತಿಕ್ಕಾಕ ಬರೋದನ್ನೇ. ನೀವು ಈ ಊರಾಗ ಅಲ್ಗುಂಡ್ಯಾಗ ನೀನು ಕರೆಕ್ಟ್ ಮ್ಯಾಚ್ ಆಗುವಂತ ಒಂದು ಹುಡುಗದಾನ.
ಬೇಡ ನನ್ ಗಂಡ.
ಯಾರು?
ಅಲ್ಗುಂದಾನ.
ಕುರಿಗಳು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಟಗರ್ ಎಷ್ಟದ ಅನ್ನೋದು ಇಂಪಾರ್ಟೆಂಟ್.
ಏ.
ಇತ್ತೀಚೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರು ಎಂತ ಹುಡುಗರು ಮದುವೆ ಮಾಡ್ಕೊಳಕ ಆಯ್ಕೆ ಮಾಡ್ಕೊಳತ್ತಾರ ಅಂದ್ರ, ಗೋರ್ಮೆಂಟ್ ನೌಕರಿ ಇರಬೇಕು, ಅಗರ್ಭ ಶ್ರೀಮಂತ ಇರಬೇಕು, 25 ಎಕರೆ ಹೊಲ ಇರಬೇಕು, ಮಾರುತಿ ಕಾರ್ ಇರಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರಬೇಕು.
ಎಂತವ್ರಿಗೆ?
ಗಂಡನ ಮನೆ ಹೊರಸಲ ದಾಟಿದ್ರಿ ಎದುರಿಗೆ ಅತ್ತಿ ಮಾವನ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ. ದಯವಿಟ್ಟು ಹುಡುಗರಿಗೆ ಹೇಳ್ತೀನಿ, ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊರಿ, ನಿಮ್ ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಇವ್ ನಾವು ಇಂಥ 10 ಹುಡುಗಿಯರು ಹೋದ್ರೆ ಏನಾಯ್ತ? 11ನೇ ಹುಡುಗಿ ತರೋ ಶಕ್ತಿ ದೇವ್ರ ನಮಗ್ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ. ಗಂಡ್ ಮಕ್ಳೇ ಸ್ಟ್ರಾಂಗ್ ಗುರು.
ಸಮಾಧಾನ. ಹೆಣ್ಮಕ್ಳೇ ಸ್ಟ್ರಾಂಗ್, ಹೌದಿಲ್ರಿ? ಚಪ್ಪಾಳೆ ಹೊಡೀರಿ ಒಂದ್ಸರಿ ಜೋರಂಗೆ.
ಬಿಡ್ರಿ ಬಿಡ್ರಿ, ನಾಳೆ ರೊಟ್ಟಿ ಅದು ಬಡಿದಿರ್ತದೆ, ಎಲ್ಲಿ ಕೈ ಬ್ಯಾನಿ ಮಾಡ್ಕೋತೀರಿ?
ಇದು ಇದ್ದು ಹವಾ ಅಂದ್ರೆ ಇದ್ದು.
ಹೆಣ್ಮಕ್ಳು ಯಾಕೆ ಮಾತಿರತ್ ಕರಿತಾರ ಅಂದ್ರೆ ಜಾಸ್ತಿ ಮಾತಾಡ್ತಾರಂತ ಮಾತಿರತ್ ಕರೀತಾರೆ. ನಮ್ ಗಂಡ್ಮಕ್ಳು ಹೆಣ್ಮಕ್ಳು ಏನ್ ಡಿಫ್ರೆಂಟ್ ಅನ್ನೋದು ಹೇಳ್ಬಿಡ್ತೀನಿ. ಗಂಡ್ಮಕ್ಳು ಭಾಳ ಸಿಂಪಲ್ ರೀಪ, ನಾವು ಈಚೆ ಕಡೆ ಕಿವಿಲೆ ಕೇಳಿ ಈಚೆ ಕಡೆ ಕಿವಿಲೆ ಬಿಟ್ಟು ಬಿಡ್ತೀವಿ. ಆದ್ರೆ ಹೆಣ್ಮಕ್ಳು ಹಂಗಲ್ರಿ, ಎರಡು ಕಿವಿಲೆ ಕೇಳಿ ಕರೆಕ್ಟ್ ಬಾಯಿಲೆ ಬಿಟ್ಟು ಬಿಡ್ತಾರೆ. ಅದೇನ್ ಬಾಯಿಲೆ ಬಿಡ್ತಾರ ನಂತರದಲ್ಲಿ ಹೇಳೋಣ.
ನೋಡ್ರಿ, ಹೇಳಾತೇನಿ.
ನೀ ಬಟ್ ಮಾಡಬೇಡ, ಬಟ್ ಮಾಡಿದ್ರೆ ಊರಾಗ ಸಿಡಿ ದಾಟಂಗಿಲ್ಲ ಇವತ್ತು ನೀ.
ಯಾರ ಕೈಲೂ ಏನು ಮಾಡ್ಕೊಳಕ್ ಆಗಂಗಿಲ್ಲ. ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಐತಿ ಇಲ್ಲಿ, ಹೌದಿಲ್ರಿ?
ಹಂಗ ಅನ್ಕೋತ ಅವಿ, ಹಂಗ ಅನ್ಕೋತ ಮುಂದೆ ಹೋಗ್ಬೇಡ, ಹೊಳ್ಳಿ ಕಡೆ ಬರೋದು ಕಠಿಣ ಅದ.
ನನ್ ಸೇವ್ ಮಾಡ್ತೀರಿಲ್ ನೀವು?
ನೀ ಹೋಗ್ಯಾನ ಹಾಕಿ ನೋಡಿ ಓಡ್ಲಕತ್ತಳ, ಬೇಡ ತಮ್ಮನ ಇನ್ನಪ್ಪ ಹಳೆ ಮುಗ್ದಿಲ್ಲ, ಹೋಗಿ ನೀ.
ಹೆಣ್ಮಕ್ಳ ಬಗ್ಗೆ ಜಾಸ್ತಿ ಮಾತಾಡಬೇಡ.
ಹಂಗನ ಬೇಡ, ಬರ್ತಾನವ ಸರಿ ಇಲ್ಲ.
ಬೇಡ, ಹೊಳಿಸಾಲ್ ಮಂದಿ ತಿಂಡಿಗೆ ಬಿದ್ರೆ ಬಗ್ಗೋದಿಲ್ಲ.
ನಾವು ಹೊಳಸಲ್ ಮಂದಿ ಜೊತೆನೆ ಜೀವನ ಮಾಡತ್ತೀವಲ್ಲ.
ಅವೇ ಹೊಳಿಸಾಲ್ ಊರಿಗೆ ನೀವು ಸೊಸೆಯಾಗಿ ಬಂದಿ ಇವತ್ತ, ನೆನಪಿರ್ಲಿ.
ನಾ ಒಪ್ಕೋತೀನಿ, ನಾ ಒಪ್ಕೋತೀನಲ್ಲ, ನನ್ ಸೊಸೆಯಾಗೆ ಬಂದೇನಿ, ನಾ ಒಪ್ಕೋತೀನಿ.
ಇವತ್ತು ಸೊಸೆ ಅನ್ನಿ ಏನು ಪುಣ್ಯ ಮಾಡಿರೋ ಅಣ್ಣ ನೀವು.
ಹಾ ಒಪ್ಕೋತೀರಿಲ್ರಿ ನನ್ನ ಈ ಊರ್ ಸೊಸಿ ಅಂತ?
ಫಸ್ಟ್ ಮುಂಜಾನೆ ಯಾರು ಕಾಕರ ಮನೆಗೆ ನಮ್ಮ ಮನೆಗೆ ಅಲ್ಲ ಮುಸುರಿ ತಿಕ್ಕಾಕ ಬರೋದನ್ನ
ಬೇಡ, ನನ್ ಗಂಡನ ಮನೆ ತಿಕ್ತೀನಿ ನಾಳೆ.
ನೀವು ಹಬ್ಬಕ್ಕೆ ಬರ್ತೆ. ಇದು ಯಾವ್ದ ಯಾರ ಕಮಿಟ್ರ್ ಯಾರು ತರಿಸಿರ್ತಾನ ತಂಗೆ ಬಾಯಿ ಲೇವಟ.
ನಮ್ ತಂಗಿಗೆ. ಹಾ ಬಾ ತಂಗಿ ಇಲ್ಲೇ.
ಅವಿ ಸೊಸಿ, ಅವಿ ಸೊಸಿ ಆದ್ಮೇಲೆ ಊರ್ ನಮ್ದ ಹೌದಲ್ಲ.
ಏಯ್ ಸೊಸೆ ಒತ್ತಡಕ್ಕಿರ್ಲಿ, ಟವರಸ್ ಯಾವ್ರದ ಇದು?
ಸೊಸಿ ನಾನು ಫಸ್ಟ್ ಬರ್ಬೇಕಾದ್ರೆ ತಳ್ಳಗ ಇದ್ದೆ, ಯಾವಾಗ ನಾಲ್ಕು ಹಡ್ದು ಕೊಟ್ಟೆ ಹಿಂಗಾಗಿವ್ ನಾವು. ಕರೆಕ್ಟ್ ಹೌದಲ್ಲ? ತಳ್ಳಗ ಬೆಳ್ಳಗಿದ್ದಕ್ಕಿನ್ನ ನೀವು ಮಾಡ್ಕೊಂಬರೋದೇನು, ದಪ್ಪಗಿದ್ದಕ್ಕಿನ್ನ ಮಾಡ್ಕೊಂಬರ್ತೀರ ಆತ. ನಾವು ನಾಲ್ಕು ಹಡ್ದ ಮೇಲೆ ಮೈ ಬಂದ್ಮೇಲೆ ವಾಪಸ್ ಕೊಡ್ತೀವಿ
2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾವ ನೀ.
ಮಾಮ. ನಂಗ
ಹೊಳೆಯಾಗ ಈಸಾಡು ಎಮ್ಮೆ ಅವ್ನು ಯಾರ? ಏಯ್ ಕಮಿಟ್ರ್ ಯಾರು ಇಷ್ಟಪಟ್ರಿ ಇದನ್ನ? ಏಯ್ ಅಣ್ಣ, ನೀ ಇಷ್ಟಪಡ್ತಿರ್ಸಿಯಾ?
ನೋಡಲ್ಲ, ನಮ್ಮ ಅವ್ವದಾಳ ಮತ್ ನಾ ಈಗ ಹೇಳ್ತೀನಿ. ಯಾ
ಇವ್ರ ಕಮಿಟ್ರ್ ತರ್ಸ್ಯಾರ ಅಣ್ಣ, ನಾನೇನು ತರ್ಸ್ಯಾನ ಸೊಮ್ಮಿರ?
ಇಲ್ಲಿ ಇಲ್ಲಿ ಕೇಳ್ಕೊ, ಜೊತೆಗೆ ಇರಬೇಕು ನೆನಪಿಟ್ಕೋ. ಹೆಣ್ಣು ಬಾಜು ಗಂಡು.
ಅಲ್ಲ ಜೊತೆಗೆ ಇಟ್ಕೊಂಡಿದ್ ತಪ್ಪಲ್ಲ, ಆದ್ರೆ ನಿನ್ನ ಇಟ್ಕೊಂಡಲ್ಲ ಬ್ಯಾಂಕಿನಿ ಅಣ್ಣ.
ಏ ಕೃಷ್ಣನ್ ಬಾಜುಕ್ ರಾಧೆ ಇದ್ದಂಗ ನಾ ಇರೋದು.
ಅಲ್ಲ ನನಗೊಂದು ಡೌಟ್, ನೀ ನೋಡಿದ್ರೆ ಟವರಸ್ ಲಾರಿ ಆಗಿ, ಅವ ನೋಡಿದ್ರೆ ಇಂಡಿಕಾ ಕಾರ್ ಆಗ್ಯಾನ.
ಏನ್
ಅಪ್ಪಿ ತಪ್ಪಿ ಮ್ಯಾಗ ಬಿದ್ದೆ ಅಂದ್ರೆ ಪರಿಸ್ಥಿತಿ ಏನಾಗಬಹುದು ಅನ್ನಂದ ಅಂತ.
ಹುಡುಕ್ಯಾಡೋದು ಆಕೈತೆ ಅಷ್ಟೇ.
ಅಲ್ಲ ಗಣಪನೇನು ಒಗೆಯೋದು ಬೇಕಾಗಿಲ್ಲ, ನಮ್ಮ ಅಣ್ಣನ ತೊಂದು ಒಗೆದು ಬರೋದು ನಾವು ನಾಳೆ. ಅಯ್ಯ ಮಾಲಕ ಅಲ್ಲಕ ಚಿಕ್ಕಿ ಇಟ್ಟಾಳ ಕಾಳಿನಿ ಐತ ಹಾಳಿಲ್ಲ ಬೇಬಿ.
ಆ
ಏಯ್ ಏನಿದೆ ಕಪಾಳ
ಏನಾಗೈತಿ?
ಆಯ್ತಾ ಬಾಯಿಲ್ಲ. ಏ ಅಣ್ಣ ಯಾವಾಗ ಸವಾಲ್ ಮುಗಿ ಕೊಡ್ದ ನೀ ಅಲ್ಲೇ ಫಿಕ್ಸ ಮಾಡಿಬಿಟ್ಟಿಯಲ್ಲ.
ಆ ಏಯ್ ಬಿಡ. ನಮ್ ತಂಗಿ ಮುತ್ತು ಕೊಟ್ಟಾಳ, ಪ್ರೀತಿಯಿಂದ ಕೊಟ್ಟಾಳ.
ತಂಗಿ ಕೊಟ್ಟನ ನಮ್ಮ ಮಾನ ಕೊಟ್ಟನ ಯಾರಿಗೆ ಗೊತ್ತೈತಿ ಅವಿ. ಆದ್ರೂ ನಿಮ್ ಈ ಊರಾಗ ಅಲ್ಗುಂಡ್ಯಾಗ ನೀನು ಕರೆಕ್ಟ್ ಮ್ಯಾಚ್ ಆಗುವಂತ ಒಂದು ಹುಡುಗದಾನ ಅಲ್ಗುಂದಾನ.
ಯಾರ
ಕಳ್ಸ್ರಿ, 2 ನಿಮಿಷ ಕಳ್ಸ್ರಿ.
ನಾವು? ಓಯ್, ನಾವು ಹುಡುಗರ್ನ ಮದುವೆ ಆಗೋದು ಬಿಟ್ಟಿವಿ.
ಇಲ್ಲ 2 ನಿಮಿಷ ದಯವಿಟ್ಟು ಅಣ್ಣ ನನಗೋಸ್ಕರ ಬರಬೇಕು ನೀವು.
ಬ್ಯಾಡ ಅಂದ್ಯ, ನಾಚಿ ಆಗತ್ ಮಾಮ.
ಅವ ಅಣ್ಣ ಬರ್ತಿದ್ದ, ಮುಂದ ಚಿಗವದಾಳ.
ಹಾ ತೌಡ್ತ. ಹಾ ಓಕೆ, thank you.
ಆ ತಮ್ಮ, ತಮ್ಮ ಬೇಡಪ್ಪ, ತಮ್ಮಗ ಅವ್ರ ತಂಗಿ ಅದಾಳ.
ಹಲ್.
ಓಕೆ, ನಾವು ಮಾಡಿದ್ದು ತಮಾಷೆಗೋಸ್ಕರ. ಈಗ ಬರ್ಲಿ ಜೋರಾದ ಚಪ್ಪಾಳೆ. ಬಬಲಾದಿ ಅಜ್ಜನವರ ಸೊಗಸಾದ ಗೀತೆಯನ್ನು ಹಾಡಿರುವಂತಹ ನಮ್ಮ ಶಿವ ಜೋಗಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತಾ, ಈಗ ಬನ್ನಿ, ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದ ಸರದಾರ, ಕುಡಿಮೀಸೆಯ ಹಮ್ಮೀರ, ಯಾದಿ ಮೇಲೆ ಶಾದಿ ಖ್ಯಾತಿಯ ಟ್ರೆಂಡಿಂಗ್ ಸ್ಟಾರ್ ಎಂದು ಬಿರುದು ಪಡೆದಿರುವ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ. ಓಕೆ, ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಹಸ್ತಾಗ ಹಣ್ಣು ಬೇಕಂತ, ಎಲ್ಯಾಗ ಸುಣ್ಣ ಬೇಕಂತ, ಹಸ್ತಾಗ ಹಣ್ಣು ಬೇಕಂತ, ಎಲ್ಯಾಗ ಸುಣ್ಣ ಬೇಕಂತ, ಹಾಡ ಹಾಡು ಹುಡುಗರು ಮಗಲು ಒಂದು ಹೆಣ್ಣು ಬೇಕ ಬೇಕಂತ. ಅದಕ್ಕೋಸ್ಕರ ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕಿ ಬ್ಯೂಟಿ ಕ್ವೀನ್ ಪ್ರಿಯಾ ಫ್ರಮ್ ಗುಳೇದಗುಡ್ಡ, ಹಾಗೆ ನಮ್ಮ ಡೈಲಾಗ್ ಕ್ವೀನ್ ಎಂದೇ ಖ್ಯಾತಿ ಪಡೆದಿರುವ ಹೆಮ್ಮೆಯ ಗಾಯಕಿ ನಮ್ಮ ಪಲ್ಲವಿ ಅಮ್ಮ ಫ್ರಮ್ ಗಜೇಂದ್ರಗಡ. ಬನ್ನಿ, ಜೋರಾದ ಚಪ್ಪಾಳೆ. ಈಗ ವೇದಿಕೆ ಬರೋಬ್ಬರಿ ತುಂಬುತ್ತು ನೋಡಿ.
Hello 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 hello. Shri Nirupadeshwara Gajanana ಉತ್ಸವ ಕಮಿಟಿ, ಆಲಗುಂಡಿ BK Janata plot ಇವರ ನೇತೃತ್ವದೊಳಗ ಅದ್ದೂರಿಯಾದ ವೈಭವದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಸರ್ ಫೋನ್ ಮಾಡಿದ್ದೀರಿ, ಮೈಲಾರಿನ ಕರೆಸ್ರಿ ಸವಾಲು ಮಾಡ್ತಾರ ಅಂತ ಹಚ್ಚಿದ್ರ ನನಗೆ ಯಾರ ಅನ್ನಾರ. ಜಲ್ದಿ ಬಂದಿದ್ದೆ ಅಂದ್ರೆ ನಾನ ಮಾಡ್ತಿದ್ದೆ ನಾನು ಮೂರು ಸವಾಲು. ಆದ್ರೆ ಬರೋ ದಾರಿ ದೂರ, ಮುಂದ್ ವರ್ಷಕ್ಕೆ ಸ್ವಲ್ಪ ಜಲ್ದಿನ ಕರೆಸ್ರಿ, ನಾನಾ ಸವಾಲು ಮಾಡ್ತೀನಿ ಅಂತ. ಮತ್ತು ಸವಾಲಿನ ಬೇರೆ ಪೇಮೆಂಟ್ ಮತ್ತೆ. ಓಕೆ, thank you, ಧನ್ಯವಾದಗಳು. ನಿಮ್ಮಂದೇನೆ ಇವಾಗ ಬೆಂಗಳೂರಿನಲ್ಲಿ 41ನೇ ರ್ಯಾಂಕ್ನಲ್ಲಿರುವಂಥ ಗೀತೆ ಯಾವುದಂದ್ರ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕೆ ಅನ್ನುವ ಗೀತೆ. ನಿಜವಾಗಿಯೂ ಅಣ್ಣ ಒಳ್ಳೆ ಹೆಸರು ತಂದು ಕೊಟ್ಟಿರುವಂತ ಗೀತೆ. Sound. Hello hello hello.
Okay, super. ಬೆಂಕಿಯನ್ನ ಅದ್ಭುತವಾಗಿರುವಂತಹ ಗೀತೆನ ಹಾಡಿರುವ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ.